ಈ colortherapy ಜಾಯಿನ್ ಆಗೋದವ್ರಿಗೆ ನಾವು ಒಂದು colortherapy ಬುಕ್ಕು ಮತ್ತೆ ಸ್ಕೆಚ್ ಪೆನ್ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ಆಲ್ರೆಡಿ ಈ ಕೋರ್ಸಿಗೆ ಎಂಟ್ನೂರು ಜನ ಜಾಯಿನ್ ಆಗಿದ್ದಾರೆ. ಅವರಿಗೆ ಆಲ್ರೆಡಿ ಬುಕ್ ಡಿಸ್ಪ್ಯಾಚ್ ಆಗ್ಬಿಟ್ಟಿದೆ. ಲಾಸ್ಟ್ ಎರಡು ತಿಂಗಳಿಂದ ಒಂದ್ ಇಪ್ಪತ್ತೈದು ಸಾವಿರ ಬುಕ್ ಡೆಲಿವರಿ ಮಾಡಿ ಮಾಡಿ ನಮ್ ಟೀಮ್ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾರೆ. ಯಾರಿಗಾದ್ರೂ ಬುಕ್ ತಲುಪಿತಾ? colortherapy ಜಾಯಿನ್ ಆಗಿದವ್ರಿಗೆ ಅಕ್ಟೋಬರ್ ಆರನೇ ತಾರೀಕು colortherapy ಜಾಯಿನ್ ಆಗಿದ್ದೀನಿ, ನನಗೆ ಆಲ್ರೆಡಿ ಬುಕ್ ಬಂದಿದೆ ಅನ್ನೋರು ಯಾರ್ಯಾರು ಇದ್ದೀರಾ? ಎಸ್ ವರದ, ನಮಸ್ಕಾರ.
ಸರ್ ನಮಸ್ತೆ.
ಯಾವೂರು?
ಸರ್ ಹೊಸದುರ್ಗ, ಚಿತ್ರದುರ್ಗ ಡಿಸ್ಟಿಕ್ ಹೊಸದುರ್ಗ.
ಹಾ, ಹೊಸದುರ್ಗ ಬಂದಿದ್ದೀನಿ ನಿಮ್ಮೂರಿಗೆ, ಹೇಳಿ.
ಹೌದ್ ಹೌದಾ, ಯಾವಾಗ ಬಂದ್ರಿ ಸರ್?
ತುಂಬಾ ದಿನಗಳ ಹಿಂದೆ.
ಓಕೆ ಸರ್, ಇದೇ ನನ್ನ ಫಸ್ಟ್ ಚಾನ್ಸ್ ಸಿಕ್ಕಿರೋದು. ನಾನು ಇವತ್ತು ಹಂಗ ಅಂದ್ಕಂತಿದ್ದೆ, ಪರ್ ಪರ್ಪಲ್ ಒನ್ ಹಾಕೊಂಡಿದ್ದೆ, ಹಂಗಾಗಿ ಸಿಕ್ಕಿದೆ ಅನ್ಸುತ್ತೆ.
ಗುರುವಿಗೆ ತಿರುಮಂತ್ರ ಹೇಳ್ತಾರೆ ನೋಡಿ. ಹ್ಮ್.
colornumerology ಆಗಿದೆ, ಅವಾಗ್ಲೂ ಸಿಕ್ಕಿಲ್ಲ. ಈಗ ಆರು ಕಿಲ್ಲರು ಇನ್ನೇನ್ ಇವತ್ತಿಗೆ ಲಾಸ್ಟ್, ಅದಕ್ಕೂ ಸಿಕ್ಲಿಲ್ಲ.
ಹಾ. ಇಲ್ಲ ಇಲ್ಲ, ಇನ್- ಇನ್ನು ಎರಡು ದಿವಸ ಇದೆ.
ಅಂದ್ರೆ ಇವತ್ ಐದನೇ ಐದನೇ ಕ್ಲಾಸ್ ಅಲ್ಲ ಸರ್?
ಅಲ್ಲ, ನಾವು ಐದ್ ದಿವಸ ಆರ್ ದಿವಸ ಅಂತೀವಿ, ಬಟ್ ಕಾನ್ಸೆಪ್ಟ್ ತಿಳಿಸ್ಕೊಡ್ಬೇಕಾದ್ರೆ ಒಂದ್ ಎರಡ್ ದಿನ ಹೆಚ್ಚಿಗೆ ಆಗುತ್ತೆ.
ಹಾ ಸರ್. ಹಾ ಸರಿ ಸರಿ ಸರ್.
ಓಕೆ,
ಈಗ ನೆಕ್ಸ್ಟ್ ಅದೇ ಕಲರ್ ಥೆರಪಿಗೂ ಸೇರಿದ್ದೀನಿ ಆಲ್ರೆಡಿ, ಅದು ಜಾಯಿನ್ ಆಗಿದೆ, ಬುಕ್ಕು ಬಂದಿದೆ ಸರ್. ಈಗ ಹಳೆ ಬುಕ್ಕಿಗೂ ಈ ಬುಕ್ಕಿಗೆ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇದೆ ಸರ್, ಒಂದ್ ಸ್ವಲ್ಪ ಬೇರೆ ಪ್ರೋಟೋಕಾಲ್ ಒಂದ್ ಸ್ವಲ್ಪ ಚೇಂಜಸ್ ಕೊಟ್ಟಿದ್ದು.
ತುಂಬಾ ಪ್ರೋಟೋಕಾಲ್ಸ್ ಅಪ್ಡೇಟ್ ಆಗಿದೆ. ನೀವು ಹಳೇದನ್ನ ಬೇಕಾದ್ರೆ ಯಾರಿಗಾದ್ರೂ ಗಿಫ್ಟ್ ಕೊಟ್ಬಿಡಿ, ಹೊಸದ್ ನೀವು ಇಟ್ಕೊಳ್ಳಿ.
ಹಾ ಹಾ ನಾನ್ ಅದೇ ಅಂದ್ಕಂತಿದ್ದೆ, ಇದೇನು ಹಳೇದ್ ಇದೆಯಲ್ಲ ಮತ್ತೊಂದ್ ಬಂದಿದೆಯಲ್ಲ ಏನ್ ಮಾಡೋದಂತ. ನನ್ ಮಗಳು ಹಂಗಂತಿದ್ಲು, ಅಪ್ಪಾಜಿ ಇಟ್ಕ ಯಾರಿಗಾದ್ರೂ ಕೊಡೋಣ ಅಂತ. ನನ್ ಮಗಳು ಬ ನಿಮ್ fan sir.
Thank you. So ಈ ಬುಕ್ ತುಂಬಾ ಅಪ್ಡೇಟೆಡ್ ಪ್ರೋಟೋಕಾಲ್ಸ್ ಇದೆ.
ಅವ್
ಸೊ ಅಕ್ಟೋಬರ್ ಇವಾಗ ನನ್ನ ನನ್ನ ಸಲಹೆ ಏನಂದ್ರೆ, ಯಾರೆಲ್ಲ ಅಕ್ಟೋಬರ್ ಆರನೇ ತಾರೀಕು ಕೋರ್ಸ್ ಅಟೆಂಡ್ ಆಗ್ಬೇಕು ಅನ್ಕೊಂಡಿದ್ರೆ ಅವ್ರೆಲ್ರೂ ಕೋರ್ಸ್ ಇವತ್ತೇ ಜಾಯಿನ್ ಆಗಿ ವಿತ್ ಇನ್ ಮೂರರಿಂದ ನಾಲ್ಕು ದಿವಸದೊಳಗಡೆ ನಿಮ್ಗೆ ಬುಕ್ ಸ್ಕೆಚ್ ಪೆನ್ ಸಿಗುತ್ತೆ.
ಹಾ ಈ ಸರಿ ಚೇಂಜಸ್ ಇದೆ ಒಂದ್ ಸ್ವಲ್ಪ.
ಇಲ್ಲಿವರೆಗೂ ಎಂಟ್ನೂರು ಜನ colortherapy ಜಾಯಿನ್ ಆಗಿದ್ದಾರೆ, ಅವ್ರೆಲ್ರಿಗೂ ಬುಕ್ ಆಲ್ರೆಡಿ ತಲುಪಿಸಿದೀವಿ.
ನಮಸ್ಕಾರ ಸರ್.
ಸೊ ಟೋಟಲ್ ಆಗಿ ನಮ್ಮ ಹತ್ರ ಇರೋದು ಎರಡ್ ಸಾವಿರ ಸೀಟ್ ಇದೆ, ಇನ್ನು ತೌಸಂಡ್ ಸೀಟ್ಸ್ ಬಾ ಇದೆ.
ಇವಳೇ ನಮ್ಮ ಸರ್.
ಆದಷ್ಟು ಬೇಗ ಜಾಯಿನ್ ಆಗಿ.